ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಫಾಸ್ಟೇ ಬಂದಾನ, ಸ್ಲೋ ಬಂದಿಲ್ಲ, ಫಾಸ್ಟೇ ಬಂದಾನ.
ಹ್ಮ್ ಹ್ಮ್
ನಾವು ಅವ್ರ ಗಾಡಿ ಹಿಂದೆಲೇ ಬರ್ತಿದ್ವಿ ಗಾಡಿಗೆ ಅಂತ, ಫಾಸ್ಟೇ ಬಂದಾನ.
ಹ್ಮ್ ಹ್ಮ್
ನಾನು ಗಾಡಿ ಸೈಡ್ ಹಾಕತಟಿಗೆಲ್ಲ
ಇವ್ರು ಕೂಡ ನೋಡ್ಯಾರಂತ ಸರ್ ಪಾಪ.
ಸ್ಟ್ಯಾಂಡ್ ಹಾಕಿದಾಗೆಲ್ಲ.
ಏರ್ಸ್ಬಿಟ್ಟಾನ. ಸ್ಟ್ಯಾಂಡ್ ಹಾಕತಟಿಗೆ ಒಂದೇ ನಿಮಿಷದಾಗ ಮಾಡ್ಯಾನ ನೋಡಿ ಸರ್, ಹೆಚ್ಚಿಗಿಲ್ಲ ಒಂದು ನಿಮಿಷದಾಗ ಅಷ್ಟೇ.
ಹ್ಮ್ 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 ಹ್ಮ್
ಚಕ್ ಏರ್ಸ್ಯಾನ. ಹುಡುಗರು ಹಬ್ಬ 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 ಅಂತ ಹೊಲ್ಕೊಂಬತ್ತ ಹಂಗೆ ಗಾಡಿ ನಿಂದಿರ್ಸ್ಯಾನ ಅಷ್ಟೇ.
ಹ್ಮ್
ಅಷ್ಟೇ ಚಕ್ ನಿಂದಿರ್ಸ್ಯಾನ. ಫಾಸ್ಟ್ ಬಂದಾನ, ಅಲ್ಲೆಲ್ಲಿದ್ದ ಫಾಸ್ಟ್ ಬಂದಾನ. ಕುಡ್ದಾನಂಗ ಕುಡ್ದೆ ಮಾಡಿರೋದು ಅದು.
ಹ್ಮ್ ಹ್ಮ್
ಕುಡ್ಲಿದ್ದ ಅವನು ಅಷ್ಟೊಂದು ಇದು ಮಾಡೋದಿಲ್ಲ. ಆ ಕಡೆ ಈ ಕಡೆ ನೋಡ್ಬೇಕು, ಯಾರು ಬರ್ತಾರೆ ಯಾರಿಲ್ಲ. ಹುಡುಗರು
ಇಲ್ಲ, ಪೂರ ಲೆಫ್ಟ್ ಸೈಡ್ ಬಿದ್ದರೆ ಕಂಡಿಲ್ ಬಿಡ ರೈಟಿಗೆ ಬಿದ್ದಾನ.
ಹ್ಮ್ ಹ್ಮ್ ಹ್ಮ್
ಮುಂದ್ರ ಗಾಲಿ ಹುಡುಗ ಯಾರು ಬರ್ತಾರೆ ಏನು
ಇವ್ ಮುಂದಿನ ಚಕ್ರನೇ ತಲೆ ಮ್ಯಾಗ ಒಂಟು ಹೋಗಿ ಮತ್ತೆ ಆಮೇಲೆ ಇಲ್ಲಿ ಹಿಂದಿನ ಚಕ್ರ ಎಕ್ಕಿ ಬರ್ಬೇಕು, ಮತ್ತೆ ಅವ ಅರಸದ ಕೂಡಲೇ ಅವ ಸ್ಟಾಪ್ ಮಾಡೋದು ಹಂಗೆ.
ಬರ ಸ್ಟಾಪ್ ಮಾಡೋದು.
ಇಲ್ಲಾಂದ್ರೆ ಅದ್ಗಾನೆ ಎಕ್ಕಿ ಮುಂದೆ ಪಾಸ್ ಆಗೋದು ಗಾಡಿ.
ಹ್ಮ್
ಅವರು ಅರ್ಸತ್ಲೆ ನಿಂದಿರ್ಸ್ಯಾನ ಅಷ್ಟೇ.
ಸರ್.
ಮಾತಾಡೋದು ಸುದ್ದಿಕ್ಕೆ ಅದೇ ಅಂಗಡಿಗೆ ಹೋಗಿ ಕೊಂಡ್ಕೊಂಬರಕ್ಕೆ ಹೇಳನ್ ಸರ್.
ಹಾಂ
ಎತ್ಕೊಂಬಂದಾಗ ಇಲ್ಲಿ ಕುಂತ್ಕೊಂಡಾಳ ಹುಡುಗಿ ಅಲ್ಲಿ ಬಿಟ್ಟು.
ಹಾಂ
ಅಲ್ಲಿ ಐದಾರು ಮಂದಿ ಹುಡುಗರು ಇದಾರಂತ ಸರ್, ಮಾತಾಡ್ಕ್ಯಾಂತ ಕುಂತ್ಕೊಂಡಾರ.
ಹಾಂ.
ಈ ಹುಡುಗಿ ಹೋಗೋ ತಟ್ಟಿಗೆ ಅದು ಹಂಗಾಗ್ಬಿಟ್ಟದ ಸರ್.
ಏನಾಯ್ತು? ಸ್ಪೀಡ್ ಇದ್ದೆ ಹುಡುಗ ಈತ?
ಏನೋ ನೋಡಿಲ್ಲ ಸರ್, ಅದು ಸ್ವೀಟ್ ಇದ್ದೆ ನಿಧಾನ ಬಂದ ಈಗ ಇವರೆಲ್ಲ.
ಅದು ಗಾಡಿ ಬಂದತೆ, ಬಂದ ಮೇಲೆ ಅದೇನಾಯ್ತಂದ್ರೆ ನಾನು ಗಾಡಿ ಸ್ಟ್ಯಾಂಡ್ ಹಾಕತಟಿಗೆಲ್ಲ ಅದು ಹುಡುಗ ಬಿದ್ದು ಹೋಗ್ಯಾನ. ನಾವು ನೋಡ್ಕೊಂಡಿಲ್ಲ ಅಷ್ಟೇ. ಚಕ್ ನೋಡತಟಿಗೆಲ್ಲ ಗಾಡಿ ಎಕ್ಸಿ ಬಂದ್ಬಿಟ್ಟಾನ ಈ ಕಡೆಗೆ, ಪಾಸಿಂಗ್ ಆಯಾನ.
ಅವಳ ಡೆತ್ ಆಯ್ತು ಅದು.
ಹಾಂ,
ಹಾಂ, ಏನಾಗ್ಬೇಕು ನಿಮಗೆಲ್ಲ?
ನಮ್ಮ ಮಗ, ನಮ್ಮ ತಮ್ಮನ ಮಗ.
ಹಾಂ, ಹೆಸರು ಅವ್ರದ್ದು?
ಹ್ಞೂ, ಹುಡುಗನ ಹೆಸರು ಇಕ್ಕಿ.
ಅವ್ರ ಹೆಸರು? ಹಾಂ, ವಿಕ್ಕಿ.
ಹ್ಞೂ, 3 ವರ್ಷ, 2 3 ಬಿದ್ದದ ಅಷ್ಟೇ.
ಎಷ್ಟು ವರ್ಷ? ವಿಕ್ಕಿ ಯಾರು ಕಳ್ಸ?
ಹ್ಮ್
ಏನು ಏನು ಏನು?
ಅವ್ರದ್ದು ಜಾಬ್ ಐತೆ, ಅವ್ರು ರಜೆ ಮಾಡಿ ಅವ್ರ ಅಲ್ಲಿಂಗ್ ಕಳ್ಸೋದೇನೈತೆ?
ಹ್ಮ್ ಹ್ಮ್
ಅವ್ರು ನಿದ್ದೆ ಮಬ್ನಾಗಿರ್ತಾರ. ಹಿಂಗೆಲ್ಲ ಮಾಡ್ಯಾರ ನೋಡ್ರಿ ಅವರೆಲ್ಲ.
ಪಾಪ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.